Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಇವತ್ತು ನಾನೊಂದು ಚಿಕ್ಕದಾಗಿ ಇಂಟ್ರೊಡಕ್ಷನ್ ವ್ಲಾಗ್ನ ಮಾಡ್ತಾ ಇದ್ದೀನಿ. ಯಾಕಂದರೆ ತುಂಬ ದಿನ ಆಗಿತ್ತು ವಿಡಿಯೋನ ಸರಿಯಾಗಿ ಅಪ್ಲೋಡ್ ಮಾಡ್ದೇನೆ. ತುಂಬ ಜನಕ್ಕೆ ಅದು ಒಂದು ಗ್ಯಾಪ್ ಆಗಿರೋದ್ರಿಂದ ಏನಂತ ಅಂದರೆ ಇದು ಯಾರ ಚಾನಲು, ಏನಿದು ಅನ್ನೋದು ಒಂದು ಕುತೂಹಲ ಕೂಡ ಇರುತ್ತೆ, ಹಾಗೆ ಒಂದು ಡೌಟ್ ಕೂಡ ಇರುತ್ತೆ. ಹಾಗಾಗಿ ನಾನೊಂದು ಚಿಕ್ಕದಾಗಿರುವಂಥ ಇಂಟ್ರೊಡಕ್ಷನ್ ವ್ಲಾಗ್ನ ಕಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಪ್ರತಿಯೊಬ್ಬರು ನನ್ನ ಚಾನಲ್ನ ಯಾರೇ ಆಗಿರ್ಬೋದು ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ. ನಾನು ಮಾಡುವ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ, ನೀವೇ ನನ್ನ ಚಾನಲ್ನ ಫಸ್ಟ್ ನೋಡ್ಬೋದು. ಸೊ ನನ್ನ ಹೆಸರು ಬಂದ್ಬಿಟ್ಟು ಲತಾ ಅಂತ, ಹಾಗೆ ನನ್ನ ಹಸ್ಬೆಂಡ್ ನೇಮ್ ಬಂದ್ಬಿಟ್ಟು ನವೀನ್ ಅಂತ. ನನಗೆ ಒಬ್ಬ ಚಿಕ್ಕದಾಗಿ ಮಗ ಇದ್ದಾನೆ. ಸೊ ಅವನ ಹೆಸರು ಬಂದ್ಬಿಟ್ಟು ನಿಹಾಲ್ ಅಂತ, ಅವನಿಗೀಗ ಫೋರ್ ಇಯರ್ಸ್. ಸೊ ನಾವು ಬಂದ್ಬಿಟ್ಟು ಬೆಂಗಳೂರಲ್ಲಿ ಇರುವಂಥದ್ದು. ಸೊ ನನ್ನ ಒಂದು ಬ್ಯಾಕ್ಗ್ರೌಂಡ್ ನಿಮ್ಗೆ ಹೇಳ್ಬೇಕು ಅಂತಂದ್ರೆ, ನಾನು ಈ ಹಿಂದೆ ಲತಾ ನವೀನ್ ಕನ್ನಡ ಚಾನಲ್ ಅಂತ ಹೇಳ್ಬಿಟ್ಟು ಒಂದು ಚಾನಲ್ನ ಓಪನ್ ಮಾಡಿದ್ದೀನಿ. ಆ ಚಾನಲಲ್ಲಿ ಕೂಡ ಒಂದು ಲಕ್ಷ ಹದಿನೇಳು ಸಾವಿರ ಜನ ಸಬ್ಸ್ಕ್ರೈಬರ್ ಕೂಡ ಇದ್ದಾರೆ. ಸೊ ಆ ಚಾನಲಲ್ಲಿ ನನ್ನ ಗೃಹಲಕ್ಷ್ಮಿ ಅಪ್ಡೇಟ್ ಆಗಿರ್ಬೋದು, ಹಾಗೆ ಸ್ಕಿನ್ ಕೇರ್ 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 ಆಗಿರ್ಬೋದು, ಜ್ಯುವೆಲರಿ ವಿಡಿಯೋಗಳಾಗಿರ್ಬೋದು, ಬೇರೆ ಬೇರೆ ವಿಡಿಯೋಗಳನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಜನ ಆ ವಿಡಿಯೋಕ್ಕೂ ಕೂಡ ಸಪೋರ್ಟ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಈ ಚಾನಲಲ್ಲಿ ನನ್ನ ಡೈಲಿ ರೊಟೀನ್ ಇರುತ್ತೆ, ಡೈಲಿ ವ್ಲಾಗ್ಸ್ಗಳನ್ನ ಶೇರ್ ಮಾಡ್ತೀನಿ, ಹಾಗೆ ಗೃಹಲಕ್ಷ್ಮಿ ಅಪ್ಡೇಟ್ ಕೂಡ ಕೊಡ್ತೀನಿ. ಜೊತೆಗೆ ನಿಮಗೆ ಬಂದ್ಬಿಟ್ಟು ಸ್ಕಿನ್ ಕೇರ್ ಆಗಿರ್ಬೋದು, ವೆಯ್ಟ್ ಲಾಸ್ ಜರ್ನಿ ಆಗಿರ್ಬೋದು, ಹಾಗೆ ಸಿಲ್ವರ್ ಜ್ಯುವೆಲರಿಗಳ ಕಲೆಕ್ಷನ್ ಆಗಿರ್ಬೋದು, ಗೋಲ್ಡ್ ಜ್ಯುವೆಲರಿಗಳ ಕಲೆಕ್ಷನ್ ಆಗಿರ್ಬೋದು, ಟ್ರಾವೆಲಿಂಗ್ ವಿಡಿಯೋ ಇರ್ಬೋದು, ಫುಡ್ ರಿವ್ಯೂ ಇರ್ಬೋದು, ಫುಡ್ ವಿಡಿಯೋ ಆಗಿರ್ಬೋದು. ಹಾಗೆಯೇ ನಿಮಗೆ ಹೋಲ್ಸೇಲಲ್ಲಿ ಎಲ್ಲಿ ಸ್ಯಾರಿಗಳು ಅಥವಾ ಬಿಸ್ನೆಸ್ಸನ್ನು ಮಾಡಬೇಕು ಅಂತ ಇದ್ರೆ ಎಲ್ಲಿ ಪರ್ಚೇಸ್ ಮಾಡಿದ್ರೆ ನಿಮಗೆ ಒಳ್ಳೇದಾಗತ್ತೆ ಅನ್ನೋದ್ರ ಬಗ್ಗೆ ಕೂಡ ಐಡಿಯಾ ಕೊಡ್ತೀನಿ. ಹಾಗೆ ನಾನು ಬಂದ್ಬಿಟ್ಟು ಯೂಟ್ಯೂಬ್ ಕೂಡ ಮಾಡ್ತೀನಿ, ಹಾಗೆ ಮನೆಯಲ್ಲೇ ಇರ್ತೀನಿ. ಜೊತೆಗೆ ನಾನು ಚಿಕ್ಕದಾಗಿರುವಂಥ ಒಂದು ಈಗ ತಾನೇ ಒಂದು ಚಿಕ್ಕದಾಗಿರುವಂಥ ಒಂದು ಸ್ಮಾಲ್ ಸ್ಟೆಪ್ ಅಂದರೆ ಒಂದು ಸಣ್ಣದಾಗಿರುವಂಥ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದು ಏನು ಅಂತ ಕೇಳೋದಾದ್ರೆ, ಚಿಕ್ಕದಾಗಿ ಮನೆಯಲ್ಲೇ ಒಂದು ಸ್ಯಾರಿ ಬಿಸ್ನೆಸ್ಗಳನ್ನು ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಮಲ್ಲಿ ಯಾರಿಗಾದ್ರು ಚಿಕ್ಕದಾಗಿ ಸ್ಮಾಲ್ ಬಿಸ್ನೆಸ್ನ ಮಾಡಬೇಕು ಅಂತ ಇದ್ರೆ ದಯವಿಟ್ಟು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅಥವಾ ಸ್ಯಾರಿಗಳು ಏನಾದ್ರು ಬೇಕಾದರೆ ದಯವಿಟ್ಟು ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ವಾಟ್ಸಪ್ ಮುಖಾಂತರ ನಿಮಗೆ ಇಷ್ಟವಾಗುವ ಸ್ಯಾರಿಗಳನ್ನ ಪರ್ಚೇಸ್ ಕೂಡ ಮಾಡ್ಬೋದು. ಸೊ ಇದಿಷ್ಟು ನನ್ನ ಒಂದು ಚಿಕ್ಕದಾಗಿರುವಂಥ ಒಂದು ಇನ್ಫಾರ್ಮೇಶನ್ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗೆ ಪ್ರತಿಯೊಬ್ಬರು ಕೂಡ ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ. ತುಂಬ ಗ್ಯಾಪ್ ಆಗಿತ್ತು ಈ ಚಾನಲ್ಗೆ ವಿಡಿಯೋಗಳನ್ನ ಸರಿಯಾಗಿ ಅಪ್ಲೋಡ್ ಮಾಡೋಕ್ಕಾಗದೆ, ಟೈಮ್ ಕೂಡ ಸಿಗ್ತಾ ಇರಲಿಲ್ಲ ಆ ಒಂದು ಕಾರಣಕ್ಕೋಸ್ಕರ. ಬಟ್ ಇನ್ನು ಮುಂದೆ ಆ ರೀತಿ ಆಗಲ್ಲ, ಡೈಲಿ ವ್ಲಾಗ್ ಮಾಡ್ತೀನಿ, ಡೈಲಿ ನಿಮ್ಮ ಜೊತೆ ಸ್ಕಿನ್ ಕೇರ್ ರೊಟೀನ್ ಆಗಿರ್ಬೋದು, ಹಾಗೆ ವೆಯ್ಟ್ ಲಾಸ್ ಜರ್ನಿಯನ್ನು ಮೇಯ್ನಾಗಿ ಶೇರ್ ಮಾಡ್ತೀನಿ. ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, ನನ್ನ ಪ್ರೀವಿಯಸ್ ಚಾನಲಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ರೆ ನನ್ನ ಬಿಫೋರ್ ಹಾಗೆ ಆಫ್ಟರಿಗೂ ಎಷ್ಟು ಡಿಫ್ರೆನ್ಸ್ ಇದೆ, ಎಷ್ಟು ವೆಯ್ಟ್ ಲಾಸ್ ಆಗಿದೆ ಅಂತ. ಸೊ ನಾನು ಈ ವೆಯ್ಟ್ ಲಾಸನ್ನು ಯಾವುದೇ ರೀತಿ ಜಿಮ್ಗೆ ಹೋಗಿ ಅಥವಾ ಯಾವುದೇ ರೀತಿಯಾಗಿ ಫುಡ್ ಕಂಟ್ರೋಲ್ ಮಾಡಿ ಖಂಡಿತ ಮಾಡಿಲ್ಲ. ಮನೆಯಲ್ಲೇ ಮಾಡುವಂಥ ಅಡುಗೆಗಳನ್ನು ತಿಂದು ಎಕ್ಸಸೈಸ್ಗಳನ್ನ ಮಾಡಿ ಸೊ ಯಾವ ರೀತಿ ವೆಯ್ಟ್ ಲಾಸ್ ಆದೆ ಅನ್ನೋದು ಕೂಡ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಡ್ತೀನಿ. ಸೊ ದಯವಿಟ್ಟು ಪ್ರತಿಯೊಬ್ಬರು ಕೂಡ ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ.
ಸೊ ನೀವೆಲ್ಲ ಮಾಡುವಂಥ ಚಿಕ್ಕದಾಗಿರುವಂಥ ಒಂದು ನನಗೆ ಒಂದು ಸಹಾಯ ಆಗತ್ತೆ ಅಂತಲೇ ಹೇಳ್ಬೋದು. ಸೊ ನಿಮ್ಮೆಲ್ಲರ ಸಹಾಯ ತುಂಬಾ ಇಂಪಾರ್ಟೆಂಟ್ ನನಗೆ. ಜೊತೆಗೆ ಸೊ ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತೀರಾ, ನಿಮ್ಮೆಲ್ಲರ ಸಪೋರ್ಟ್ ನನಗೆ ಖಂಡಿತ ಇರತ್ತೆ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ಚಿಕ್ಕದಾಗಿರುವಂಥ ಇಂಟ್ರೊಡಕ್ಷನ್ ವ್ಲಾಗ್ನ ಇಲ್ಲಿಗೆ ಕೊನೆ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೊಮ್ಮೆ ಸಿಗ್ತೀನಿ. ದಯವಿಟ್ಟು ವಿಡಿಯೋಗೋಸ್ಕರ ಕಾಯ್ತಾ ಇರಿ. ಹಾಗೆ ಪ್ರತಿಯೊಬ್ಬರು ಕೂಡ ನನ್ನ ವಿಡಿಯೋಗೋಸ್ಕರ ಕಾಯ್ತಾ ಇರ್ತೀರಂತ ಭಾವಿಸ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಸೊ ನಿಮ್ಮೆಲ್ಲ ಕೆಲಸಗಳಿಗೂ ಆಲ್ the best ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ, thank you, bye.